Hello everyone, welcome back to my channel. Good morning friends. ಇವತ್ತು ಸೆಕೆಂಡ್ ಡೇ ಚಿಕ್ಕಮಂಗ್ಳೂರಲ್ಲಿ ಇನ್ನ ಹೋಮ್ ಸ್ಟೇಯಲ್ಲೇ ಇದ್ದೀವಿ. ನೋಡಿ, ಇದು ಮೇಲ್ಗಡೆ ವ್ಯೂ. ಈಗಿನ್ನ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಯಾವ ಪ್ಲೇಸು ಅಂತ ಹೇಳಿ. ಈಗ ಹೊರಡ್ಬೇಕಷ್ಟೇ. ಇನ್ನ ತಿಂಡಿ ತಿಂದಿಲ್ಲ, ತಿಂಡಿ ತಿಂದ್ಬಿಟ್ಟು ಹೊರಡ್ತೀವಿ.
ಇದೆ ಮೇಲ್ಗಡೆಯಿಂದ ಕಾಣ್ತಾ ಇರುವಂಥ ವ್ಯೂ. ಅಲ್ಲೇ ಟೆಂಟ್ ಹಾಕಿದ್ದಿದ್ದು ನೀವು ನೋಡ್ತಾ ಇರ್ಬೋದು ಟೆಂಟ್ನ. ತುಂಬ ಚೆನ್ನಾಗಿದೆ, ಒಂಥರ ಕಾಡು ಮಧ್ಯ ಮನೆ ಅನ್ನೋ ಥರ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಮನೇನ. ಇದು ಡೈನಿಂಗ್ ಹಾಲು, ತುಳಸಿ ಗಿಡ, ಮತ್ತು ಆ ಕಡೆ ಒಂದು ಕಾರಂಜಿ ಥರ ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಚಿಕ್ಕ ಮನೆ, ಮೇಲ್ಗಡೆ ಒಂದು ಮಾಡಿ ಮೇಲೆ ಒಂದು ರೂಮ್ ಇದೆ, ಅದು ಬ್ಯಾಚುಲರ್ಸ್ಗೆ ಅಂತ ಹೇಳಿ ದೊಡ್ಡದು ರೂಮು, ತುಂಬ ಜನ ಮಲ್ಕೊಬೋದು, ಅಷ್ಟು ದೊಡ್ಡ ರೂಮ್ ಇದೆ ಅದು. ನಿನ್ನೆ ವ್ಲಾಗಲ್ಲಿ ಫೈರ್ ಕ್ಯಾಂಪೆಲ್ಲ ಮಾಡಿ ಡ್ಯಾನ್ಸ್ ಆಡಿದ್ವಲ್ಲ ಈ ಜಾಗದಲ್ಲೇ ನೋಡಿ, ಇಲ್ಲೇ ಬೆಂಕಿ ಹಸಿದ್ದಿದ್ದು, ಕಟ್ಟಿಗೆಗಳನ್ನೆಲ್ಲ ಹಾಕಿ. ಇದೆ ಓವರಾಲ್ ಮನೆ. ಆಗಲೇ ಎಲ್ಲ ನಾಷ್ಟ ಮಾಡ್ತಾಯಿದ್ದಾರೆ, ನಂದು ನಾಷ್ಟ ಆಯಿತು. ನೋಡಿ ಇದೇ ಟೆಂಟು. ಅವರೇ ಎಲ್ಲ ಬೆಡ್ಡೆಲ್ಲ ಒಳಗಡೆ ಹಾಕ್ಕೊಟ್ಟು ಬೆಡ್ಶೀಟೆಲ್ಲ ಕೊಡ್ತಾರೆ. ನಾನು ಫೋಟೋನೂ ತೆಗೆಸ್ಕೊಂಡೆ. ತುಂಬ ಚೆನ್ನಾಗಿದೆ ಟೆಂಟು, ಒಳಗೆ ಕೂತ್ಕೊಳ್ಳೋಕ್ಕೆ ಮಲ್ಕೊಳ್ಳೋಕ್ಕೆಲ್ಲ. ಎಲ್ಲರೂ ನಾಷ್ಟ ಮಾಡ್ತಾಯಿದ್ದಾರೆ. ದೋಸೆ ಮಾಡಿದರು ಬೆಳಗಿನ ತಿಂಡಿಗೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ, ಚೆನ್ನಾಗಿತ್ತು ದೋಸೆ. ನಂಗೆ ಡ್ಯಾನ್ಸ್ ಆಡೋಕ್ಕೆ ಬರೋದೇ ಇಲ್ಲ, ಬಿಗ್ ಝೀರೋ ಅಂತಲೇ ಹೇಳ್ಬೋದು ನಾನು ಡ್ಯಾನ್ಸಲ್ಲಿ. ಸುಮ್ಮನೆ ಹೇಗೋ ಏನೋ ಒಂದು ಕೈ ಕಾಲಲ್ಲಿ ಆಡಿಸಿದ್ರೆ ಡ್ಯಾನ್ಸ್ ಅಷ್ಟೇ ಅದು. ಏನೋ ಒಂದು ಎಂಜಾಯ್ಮೆಂಟು, ಖುಷಿಯಾಗುತ್ತೆ ನಮಗೂ ಡ್ಯಾನ್ಸ್ ಆಡೋದ್ರಿಂದ ಎಲ್ಲರ ಜೊತೆನೂ. ಆ್ಯಕ್ಚುಲಿ ಇಲ್ಲಿ ಎಲ್ಲರಿಂದ ಎಂಕರೇಜ್ಮೆಂಟ್ ಅನ್ನೋದಿರಬೇಕು. ನಾವು ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಆಡಿ ಆಡಿ ಅಂತ ಹೇಳಿ ಒಂದು ಎನ್ಕರೇಜ್ಮೆಂಟ್ ಅನ್ನೋದು ಕೊಡಬೇಕು ಅವ್ರು ಎಲ್ಲರೂ. ಅಲ್ಲಿ ಫ್ರೆಂಡ್ಸ್ ಎಲ್ಲ ಹಾಗೆ ಮಾಡ್ತಾಯಿದ್ರು ಕೂಡ, ನಾವು ಎಷ್ಟೇ ಚೆನ್ನಾಗಿ ಆಡ್ದಿದ್ರು ಚೆನ್ನಾಗಿ ಆಡಿದ್ರು ಕೂಡ ತುಂಬ ಚೆನ್ನಾಗಿ ಆಡ್ತಿದ್ದೀರಾ ಅಂತ ಹೇಳಿ ಎಲ್ಲರನ್ನೂ ಎನ್ಕರೇಜ್ ಮಾಡ್ತಾಯಿದ್ರು. ಸೊ ಅದರಿಂದ ನಮಗೆ ಒಂದು ಕಾನ್ಫಿಡೆಂಟು ಬಂತು, ಮತ್ತು ಇನ್ನೂ ಚೆನ್ನಾಗಿ ಆಡಬೇಕು ಅಂತಲೂ ಅನಿಸ್ತಾಯಿತ್ತು. ಎಲ್ಲರೂ ಡ್ಯಾನ್ಸ್ ಆಡಿ ಸಾಕಾಯಿತು. ಇವಾಗ ಡಬ್ ಸ್ಮ್ಯಾಶ್ ಆಡ್ತಾ ಇದ್ದಾರೆ.
ಓಂ ಶ್ರೀ ಶಕ್ತಿನೇ ಹೇಳಿದವಳು.
ಓಂ ಶ್ರೀ ಶಕ್ತಿ ಯಾವ ಫಿಲಮ್ ಇದೆ?
ಅದಕ್ಕೆ ನಾನು ಕೇಳಿದ ಫಿಲಮ್ ಇಲ್ಲ ಅಂತ.
ಯಾವ ಫಿಲಮ್ ಇದೆ ಅಂತ?
ಓಂ ಶಕ್ತಿ ಏನ ಹೇಳು, ಓಂ ಶ್ರೀ ಏನ ಹೇಳು, ಓಂ ಶ್ರೀ ರಕ್ಷೆ ಹೇಳಿದ್ರು ಅವಳು.
ವಂಶವೃಕ್ಷನ.
<laughs>
ಇಲ್ಲ ನೋಡಿ, ನನ್ನ ನೋಡ್ ನನ್ನ ನೋಡ್ಕೊಳ್ಳ, ಆಟೋ ಜೊತೆ ಏನಿಲ್ಲ.
ಕೆಮ್ಮಣ್ಣುಗುಂಡಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಕೆಮ್ಮಣ್ಣುಗುಂಡಿಗೆ ನೆನ್ನೆನೇ ಹೋಗಬೇಕಿತ್ತು ಸಂಜೆ ಸನ್ಸೆಟ್ ನೋಡೋಕ್ಕೆ ಅಂತ ಹೇಳಿ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಡ್ರೈವರು ಬಾಬಾ ಬುಡನ್ಗಿರಿಯಿಂದ ಸ್ವಲ್ಪ ಹತ್ರನೇ ಇತ್ತದು, ಕರ್ಕೊಂಡು ಹೋಗಲಿಲ್ಲ, ರೋಡ್ ಚೆನ್ನಾಗಿಲ್ಲ ಅಂತ ಹೇಳಿ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಇವ ಇದು ಬೇರೆ ರೋಡು, ಚಿಕ್ಕಮಂಗ್ಳೂರಿಂದ ಸ್ವಲ್ಪ ದೂರ ಆಗುತ್ತೆ ಈ ರೋಡು, ಬಳಸಿ ಹೋಗಬೇಕು, ಒನ್ ಅವರ್ ಏನೋ ಆಗುತ್ತೆ. ಇದೊಂದು ವ್ಯೂ ಪಾಯಿಂಟು. ನಾವು ಬೇಸಿಗೆಲಿ ಬಂದಿರೋದ್ರಿಂದ ತುಂಬ ಬಿಸಿಲಿತ್ತು, ಗ್ರೀನರಿನೂ ಕಮ್ಮಿ ಇತ್ತು. ಅಷ್ಟರಲ್ಲೇ ಅನಿಸ್ತು Kemmannu gundi. ವ್ಯೂ ಪಾಯಿಂಟ್ ನೋಡೋಕ್ಕೆ ಮೆಟ್ಲತ್ತು ಹೋಗಬೇಕು. ಜಾಸ್ತಿ ಏನು ಮೆಟ್ಲು ಹತ್ತೋ ಹಾಗಿಲ್ಲ, ಸ್ವಲ್ಪ ಮೆಟ್ಲು ಹತ್ತಿದ್ರೆ ಸಾಕು. ನೋಡಿ, ಇಷ್ಟು ಮೆಟ್ಲು ಹತ್ತಿದ್ರೆ ಸಾಕು. ಈ ಪ್ಲೇಸ್ಗೆ ಏನಿದ್ರು ಸಂಜೆ ಟೈಮ್ ಬಂದ್ರೇ ತುಂಬ ಚೆನ್ನಾಗಿರುತ್ತೆ, ಸನ್ಸೆಟ್ ನೋಡೋಕ್ಕೆಲ್ಲ ಸೂಪರಾಗಿರುತ್ತೆ. ಇದೇ ಮೇಲ್ಗಡೆ ವ್ಯೂ ಪಾಯಿಂಟು, ತುಂಬ ಚೆನ್ನಾಗಿದೆ ಒಂಥರ, ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ರೀತಿ ಕೆಳಗಡೆನೂ ಒಂದು ವ್ಯೂ ಪಾಯಿಂಟ್ ಇದೆ, ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆ ವ್ಯೂ ಪಾಯಿಂಟ್ ನೋಡ್ಕೊಂಡು ಕೆಳಗಡೆ ಬಂದರೆ ಮಕ್ಕಳು ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಾರ್ಕು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು ಅಲ್ಲೆಲ್ಲ ಆಟ ಆಡ್ತಾ. ನಾನು ಕೆಳಗಡೆ ಒಂದು ವ್ಯೂ ಪಾಯಿಂಟ್ ಇದೆ ಅನ್ನಲ್ಲ, ಇದೆ ಅದು. ಇಲ್ಲೇ ಸನ್ಸೆಟ್ ಎಲ್ಲ ಚೆನ್ನಾಗಿ ಕಾಣಿಸೋದು, ತುಂಬ ಚೆನ್ನಾಗಿತ್ತು ಇದು ಕೂಡ. ರೋಸ್ ಗಿಡಗಳು, ಶಿವ ಎಲ್ಲ ನೋಡೋಕೆ ಸಖತ್ತಾಗಿತ್ತು. ಚಿಕ್ಕಮಂಗ್ಳೂರಿಗೆ ಬಂದ್ವಿ. ಬರೋಷ್ಟ್ರಲ್ಲಿ ಮೂರು ಗಂಟೆ ಆಗಿತ್ತು. ಆ್ಯಕ್ಚುಲಿ ಬೆಳಿಗ್ಗೆ ಬಿಟ್ಟಿದ್ದೆ ನಾವು ಲೇಟು, ಹತ್ತು ಗಂಟೆಗೇನೋ ಬಿಟ್ವಿ, ಒಂಬತ್ತುವರೆ ಹತ್ತು ಗಂಟೆಗೆ ಬಿಟ್ವಿ ಅನಿಸುತ್ತೆ. ಸೊ ಇವಾಗ ಊಟ ಮಾಡ್ತಾಯಿದ್ದೀವಿ. ನಾವು ಕುದುರೆಮುಖಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಅದು Kemmannu gundi ಥರನೇ ವ್ಯೂ ಪಾಯಿಂಟು ಅಂತ ಹೇಳಿ ಸುಮ್ಮನೆ ತುಂಬ ದೂರ ಅಂತ ಹೇಳಿ ಬಂದ್ಬಿಟ್ವಿ ವಾಪಸ್ಸು. ಇವಾಗ ಬೇಲೂರಿಗೆ ಬಂದಿದ್ದೀವಿ, ಆನ್ the way ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ನಾನು ಈ ಮೊದಲು ಬೇಲೂರು ಹಳೆಬೀಡೆಲ್ಲ ನೋಡಿದ್ದೆ, ಇದು ಎರಡನೇ ಸತಿ ಬಂದಿರೋದು ನಾನು ಬೇಲೂರಿಗೆ. ಚಿಕ್ಕಮಂಗ್ಳೂರಲ್ಲಿ ಇನ್ನೊಂದು ಫಾಲ್ಸ್ ಇದೆ, ಹೆಬ್ಬೆ ಫಾಲ್ಸ್ ಅಂತ. ಕೆಮ್ಮಣ್ಣುಗುಂಡಿಗೆ ಹೋಗೋ ದಾರಿಲೇ ಸಿಗುತ್ತೆ ಅದನ್ನು ಕೂಡ. ಅಲ್ಲಿ ನೋಡಿದ್ವಿ, ಬಟ್ ನಾವು ಇಳಿಲಿಲ್ಲ ಕೆಳಗಡೆ. ತುಂಬ ಕಾಸ್ಟ್ಲಿ ಅಂತಲೂ ಹೇಳ್ತಾಯಿದ್ರು, ಎರಡೂವರೆ ಮೂರು ಸಾವಿರ ರೂಪಾಯಿ ಜೀಪಲ್ಲಿ ಒಳಗಡೆ ಕಾಡೊಳಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ನಾವು ತುಂಬ ಕಾಸ್ಟ್ಲಿ ಅಲ್ಲ ಅಂತ ಬಂದ್ಬಿಟ್ವಿ. ಹೇಗಿದ್ರು ನೆನ್ನೆ ಫಾಲ್ಸ್ಗೆ ಹೋಗಿದ್ವಲ್ಲ, ಅದೊಂದು ನೋಡಿಲ್ಲ ಹೆಬ್ಬೆ ಫಾಲ್ಸು. ನಾನು ಹೆಬ್ಬೆ ಫಾಲ್ಸ್ ಅಂದ್ಕೊಂಡಿದ್ದು ಮಡಿಕೇರಿಲಿರೋ ಹಬ್ಬೆ ಫಾಲ್ಸ್ ಅಂದ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಗೊತ್ತಾಯ್ತು ಇದು ಹೆಬ್ಬೆ ಫಾಲ್ಸು, ಚಿಕ್ಕಮಂಗ್ಳೂರಲ್ಲಿ ಹೆಬ್ಬೆ ಫಾಲ್ಸು, ಮಡಿಕೇರಿರೋ ಮಡಿಕೇರಿಲಿರೋ ಅಂಥದ್ದು ಹಬ್ಬೆ ಫಾಲ್ಸು ಅಂತ ಹೇಳಿ. ಈ ದೇವಸ್ಥಾನ ನೋಡ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ.
ಒಂದೊಂದು ಕಲ್ಲಲ್ಲೂ ಒಂದೊಂದು ಕೆತ್ತನೆ, ಅದೆಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅವಾಗೆಲ್ಲ ಟೆಕ್ನಾಲಜಿ ಅನ್ನೋದು ಮುಂದುವರೆದೇ ಇರಲಿಲ್ಲ. ಈಗಿನಂಗಲ್ಲ, ಆವಾಗ ಕೈಯಲ್ಲೇ ಮಾಡಬೇಕಿತ್ತು ಎಲ್ಲ. ಎಷ್ಟು ಪೇಷನ್ಸಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡ್ತಾಯಿದ್ರೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಅವ್ರಿಗಂತೂ. ಬಟ್ ಏನಂದರೆ ಇಲ್ಲಿ ಯಾರು ಕೆಲಸ ಮಾಡಿರ್ತಾರೋ ಅವ್ರ ಹೆಸ್ರಂತೂ ಇರಲ್ಲ, ಯಾರು ಕೆಲಸ ಮಾಡಿಸಿರ್ತಾರೋ ಅವ್ರ ಹೆಸ್ರು ಇರುತ್ತೆ. ಒಂದೊಂದು ಕಲ್ಲಿನ ಕತೆನೂ ಒಂದೊಂದು ಕತೆ ಹೇಳುತ್ತೆ. ಈ ಬ್ಯೂಟಿಫುಲ್ ಆಗಿರೋವಂಥ ದೇವಸ್ಥಾನಗಳನ್ನ ಮಾಡೋಕ್ಕೆ ತುಂಬ ಜನ ಎಷ್ಟು ಕಷ್ಟಪಟ್ಟಿರ್ತಾರಲ್ವ. ಬಟ್ ನಾವು ಇದನ್ನು ನೋಡ್ತಾ ಹೆಮ್ಮೆ ಪಡ್ತಾ ನಮ್ಮ ಭಾರತದ ದೇವಸ್ಥಾನಗಳು ಎಷ್ಟು ಚೆನ್ನಾಗಿ ಮಾಡಿದಾರಪ್ಪ ಆವಾಗ ಅಂತ ಹೇಳಿ ಹೆಮ್ಮೆ ಪಡ್ತಾ ಖುಷಿ ಪಡೋದಷ್ಟೇ ನಮ್ಮದು. ಬಟ್ ಇದರಿಂದ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ನಮ್ಗೆ ಗೊತ್ತೇ ಇರಲ್ಲ. ಇದು ಗಣೇಶನ ದೇವಸ್ಥಾನ. ಅದ್ರ ಪಕ್ಕ ಕಾಣಿಸ್ತಾ ಇದೆ ನೋಡಿ ಆ ಕಡೆ ಸೈಡಲ್ಲಿ, ಅದು ರಂಗಮಂದಿರ ಅಂತೆ. ಮತ್ತು ಈ ಕಡೆ ಒಂದು ದೇವಸ್ಥಾನ ಇದೆ, ಇದು ಕೂಡ ತುಂಬ ಚೆನ್ನಾಗಿತ್ತು ಈ ದೇವಸ್ಥಾನಗಳೆಲ್ಲ. ಹಾಗೆ ದೇವಸ್ಥಾನ ಇದ್ಮೇಲೆ ಕಲ್ಯಾಣಿ ಕೂಡ ಇರುತ್ತೆ ಅಲ್ವಾ, ಕಲ್ಯಾಣಿನೂ ಇತ್ತು, ತುಂಬ ಚೆನ್ನಾಗಿತ್ತು ಕಲ್ಯಾಣಿ. ದೇವ್ರ ದರ್ಶನ ಮಾಡಿ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ ಎಲ್ಲರೂ. ಎಲ್ಲರೂ ಬೆಂಗಳೂರು ಬರೋವರೆಗೂ ಇನ್ನೊಂದು ಒನ್ ಅವರ್ ಇದೆ ಬರುತ್ತೆ ಅನ್ನೋವರೆಗೂ ಡ್ಯಾನ್ಸ್ ಆಡಿದ್ರು ಎಲ್ಲರೂ, ಪ್ರತಿಯೊಬ್ಬರೂ ಬಸ್ಸಲ್ಲಿ. ನೋಡಿ ಆಗಲೇ ಡ್ಯಾನ್ಸ್ ಆಡ್ತಾ ಇದ್ದಾರೆ ಎಲ್ಲರೂ. ದೊಡ್ಡೋರು ಯಾವಾಗಲೂ ಆಡ್ತಿರ್ತಾರೆ, ಬಟ್ ಮಕ್ಳು ಆಡ್ಬೇಕಾದ್ರೆ ಅವ್ರು ಹೇಗೆ ಆಡ್ತಾರೋ ಏನೋ, ನಾವಂತೂ ತುಂಬ ಖುಷಿ ಪಡ್ತೀವಿ. ಮಕ್ಳು ಆಡ್ಬೇಕಾದ್ರೆ ಎಲ್ಲರೂ ಸಖತ್ ಖುಷಿ ಪಡ್ತಾರೆ. ಎನ್ಕರೇಜ್ ಮಾಡಿದ್ರಷ್ಟು ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಕೂಡ. ನನ್ನ ಮಗನೂ ಆಡ್ತಿದ್ದ, ನನ್ನ ಹಸ್ಬೆಂಡ್ ಫ್ರೆಂಡ್ ಮಗನೂ ಆಡ್ತಿದ್ರು, ಇಬ್ಬರು ಸೇರ್ಕೊಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು.
ಮಕ್ಕಳಾಯಿತು, ಇವಾಗ ದೊಡ್ಡವ್ರ ಸರದಿ. ಪ್ರತಿಯೊಬ್ಬರು ಸಾಂಗಿಗೆ ಡ್ಯಾನ್ಸ್ ಆಡಿದ್ರು. ಲಾಸ್ಟಲ್ಲಿ ನಾವು ಆಡಿದ್ವಿ. ಆ್ಯಕ್ಚುಲಿ ನಾವು ಬೆಂಗ್ಳೂರಿಗೆ ಹೋಗಿದ್ದು ಹನ್ನೊಂದು ಗಂಟೆಗೇನೋ ಹೋದ್ವಿ, ಬಟ್ ಒಂಬತ್ತು ಗಂಟೆವರೆಗೂ ಸಾಂಗಿಗೆ ಡ್ಯಾನ್ಸ್ ಆಡಿದ್ದೀವಿ ಎಲ್ಲರೂ. ನಮ್ಮ ಡ್ಯಾನ್ಸ್ ಏನು ಅಷ್ಟೇನು ಚೆನ್ನಾಗಿರಲಿಲ್ಲ, ನಾರ್ಮಲಾಗಿ ಆಡ್ತಿದ್ವಿ. ಸುಮ್ಮನೆ ಹೇಗೋ ಒಂದು ಆಡೋದು, ಒಂದು ಎಂಟರ್ಟೈನ್ಮೆಂಟ್ ಸಿಗಬೇಕಷ್ಟೇ, ಒಂದು ಎಂಜಾಯ್ಮೆಂಟ್ ಇರಬೇಕು ಲೈಫಲ್ಲಿ. ಯಾವಾಗಲೂ ಇರಲ್ಲ ಈ ಎಂಜಾಯ್ಮೆಂಟು, ಎಲ್ಲ ಸಿಚುಯೇಷನಲ್ಲೂ ಒಂದೇ ಥರ ಇರಲ್ಲ, ಒಂದೊಂದು ಸಿಚುಯೇಷನು ಒಂದೊಂದು ಥರ ಇರುತ್ತೆ. ಇವಾಗ ಫ್ರೆಂಡ್ಸ್ ಸರ್ಕಲಲ್ಲಿ ಹೋದ್ವಿ, ಏನೋ ಒಂದು ಡ್ಯಾನ್ಸ್ ಆಡಿ ಅಂತ ಎಲ್ಲರೂ ತುಂಬ ಎನ್ಕರೇಜ್ ಮಾಡಿದ್ರು. ಸೊ ಹಾಡಿದ್ವಿ. ಎಲ್ಲ ಫಂಕ್ಷನಲ್ಲೂ ಹಾಡೋಕ್ಕಾಗಲ್ಲ, ಒಂದೊಂದು ಫಂಕ್ಷನಲ್ಲಿ ಆಡ್ಬೋದು, ಒಂದೊಂದು ಫಂಕ್ಷನಲ್ಲಿ ಹಾಡೋಕ್ಕಾಗಲ್ಲ. ಆ ಫಂಕ್ಷನಲ್ಲಿ ಯಾವ ಫಂಕ್ಷನಲ್ಲಿ ನಮ್ಗೆ ಚಾನ್ಸ್ ಸಿಗುತ್ತೋ ಆವಾಗ ಹಾಡ್ಬಿಡ್ಬೇಕು. ಆವಾಗ ನಮಗೆ ನಾವೇನಾ ಈ ಡ್ಯಾನ್ಸ್ ಆಡಿದ್ದು ಅಂತ ನಮಗೆ ಒಂಥರ ಆಶ್ಚರ್ಯ ಅನಿಸುತ್ತೆ, ನಮ್ಗೆ ಖುಷಿ ಅನಿಸುತ್ತೆ. ಈ ಥರ ನಾವು ಹಾಡ್ಬೋದು ಅಂತ ನಮಗೆ ಒಂಥರ ಕಾನ್ಫಿಡೆಂಟ್ ಬರುತ್ತೆ. ನಿಮಗೂ ಅಷ್ಟೇ, ನಿಮಗೆ ಈ ಥರ ಚಾನ್ಸ್ ಸಿಕ್ಕಿದ್ರೆ ಬಿಡೋಕೆ ಹೋಗ್ಬೇಡಿ, ಖಂಡಿತ ಡ್ಯಾನ್ಸ್ ಆಡಿ. ಅವಾಗ ನಿಮಗೆ ಅದರಲ್ಲಾಗೋ ಖುಷಿ ಇದೆಯಲ್ಲ, ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಖುಷಿ. ನಮ್ಗೆ ಅನಿಸ್ತಿರುತ್ತೆ ನಾವೆಲ್ಲೋ ಒಂದು ಕಡೆ ಓವರಾಗಿ ಆಡ್ಬಿಟ್ವಾ ಅಂತ. ಬಟ್ ಒಂದು ಸತಿ ನಾವು ಡ್ಯಾನ್ಸು ಈ ಥರ ಮಾಡಿದ್ವಲ್ಲ ಅಂತ ಒಂದು ಸತಿ ನೆನೆಸ್ಕೊಂಡ್ರೆ, ಖುಷಿ ನೆನೆಸ್ಕೊಂಡ್ರೆ ಅದೆಲ್ಲ ಮಾಯ ಆಗ್ಬಿಡುತ್ತೆ. ಈ ಟೂ ಡೇಸ್ ಟ್ರಿಪ್ ಅಂತೂ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ದೀವಿ. ಪ್ರತಿಯೊಬ್ಬರು ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಇಷ್ಟು ಬೇಗ ಬೆಂಗಳೂರು ಬಂತಲ್ಲ ಅಂತ ಬೇಜಾರಾಗ್ತಾಯಿದೆ ನನಗೆ ಅಂತೂ. ಫ್ರೆಂಡ್ಸ್, ನಾನು ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಾನು ಯಾವಾಗಲೂ ಹೇಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಹತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye. ನಿಮ್ಗೆ ಈ ಥರ ಚಾನ್ಸ್ ಸಿಕ್ಕಿದ್ರೆ ಖಂಡಿತ ಹಿಂದೆ ಸರಿಯೋಕೆ ಹೋಗಬೇಡಿ. ಹಾಡಾಡೋದು, ಡ್ಯಾನ್ಸ್ ಮಾಡೋದು, ಏನೋ ಒಂದು ನಿಮ್ಮಲ್ಲಿರೋ ಟ್ಯಾಲೆಂಟನ್ನ ಜನಗಳ ಮುಂದೆ ತೋರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.